ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲಾ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ಮುಲ್ಪ ನಮ ಗೋಧಿ ಹಿಟ್ಟದ ಮಾಲ್ಪುರಿ ಮಲ್ಪುಗ. ತುಳುನಾಡ್ದ ಒಂಜಿ ಸ್ಪೆಷಲ್ ಆಯಿನ ಚೀಪೆ ತಿಂಡಿ ಮಾಲ್ಪುರಿ. ಉಂದೆನ್ ಮೈದಾ ಹಿಟ್ಟಡ್ ಮಲ್ಪೆರ್. ಮೈದಾ ಹಿಟ್ಟದಲ ಯಾನ್ ವೀಡಿಯೋನ ಅಪ್ಲೋಡ್ ಮಲ್ತದೆ. ಇನಿ ನಮ ಗೋಧಿ ಹಿಟ್ಟಡ್ ಎಂಚ ಮಲ್ಪುನಂತ ತೂಕ, ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ. ಮುಲ್ಪ ಒಂಜಿ ಮಲ್ಲ ಕಪ್ಪುಡು ಒಂಜಿ ಮಲ್ಲ ಕಪ್ಪುಡು ಯಾನ್ ಗೋಧಿ ಹಿಟ್ಟು ದೆತೊಂದೆ. ಎಲ್ಯ ಕಪ್ಪುಡಾಂಡ ರಡ್ಡ್ ಕಪ್ಪು ಆವು, ಒಂದು ಮಲ್ಲ ಕಪ್ಪುಡು ಒಂಜಿ ಕಪ್ಪುದಾತ್. ಐಕ್ ಚೂರು ಉಪ್ಪು ಪಾಡೊಂಡೆ. ಬೊಕ ಕಲರ್ಗ್ ಮುಲ್ಪ ಯಾನ್ ಮಂಜಲ್ದ ಪೊಡಿ ಪಾಡೊಂದುಲ್ಲೆ. ಸಕ್ಕರೆ ನಮ್ಮ ಗೋಧಿ ಹಿಟ್ಟು ಏತು ದೆತೊಂದನ ಐತ ಅರ್ಧದಾತ್ ಸಕ್ಕರೆದ ಪೊಡಿ ಬೊಕ ಚೂರು ಏಲಕ್ಕಿದ ಪೊಡಿ ಪಾಡ್ದು ಉಂದೆನ್ ಮಾತ ನಮವರ ಬೆರವನ್ಗ ಇಂಚ ಶೋಕು ಬೆರವನ್ಗ. ತುಲಿತೆ ಬೆರದಾಂಡ್ ಇತ್ತೆ ನಮ ನೆಕ್ ಕೊಜಪ್ಪು ಪಾಡೊಡು. ಎಲ್ಯ ಲೋಟೆಡ್ ಒಂಜಿ ಕಾಲು ಭಾಗದಾತ್ ಕೊಜಪ್ಪು ಬೊಕ ನೆಕ್ಕೊಂತೆ ನೀರ್ ಪಾಡ್ದು ನಮ್ಮ ಈ ಹಿಟ್ಟನ್ನು ಕಲಪೊಡು ತುಲೆ. ಚೂಲ ಗಂಟಿ ಇಜ್ಜಂದೆ ನಮ್ಮ ಕಲಪೊಡು. ಶುರುಕು ನಮ್ಮ ಒಂತೆ ನೀರ್ ಪಾಡ್ದು ಕಲಪೊಡು. ಅಂಚ ಕಲಪ್ತುಂಡ ಒಲ್ಪಲ ಗಂಟು ಬುರುಜಿ ಎಂದು ಹಿಟ್ಟು ಬಂದು ಗಂಟು ಬರ್ಪುಜಿ. ಒರಾನೆ ಜಾಸ್ತಿ ನೀರ್ ಪಂಡ ಹಿಟ್ಟು ಗಂಟು ಗಂಟಾದ್ ಶೋಕು ಬರ್ಪುಜಿ. ಅಂಚಾದ್ ನಮ್ಮ ಹಿಟ್ಟು ಕಲಪನೆ ಹಪಲ ಒಂತೆ ನೀರು ಪಾಡ್ದು ಸುರುಕು ಕಲಪೊಡು. ಬೊಕ ಒಂತೆ ನೀ ಕುಡೊಂತೆ ನೀರು ಪಾಡ್ದು ಇಂಚ ಬೆರವೊಡು ತುಲೆ. ಇತ್ತೆ ಚೂರ್ಲ ಗಂಟಿಜ್ಜಂದೆ ಹಿಟ್ಟು ಕಲಡ್ದುಂಡು. ಈತೆ ನಮ್ಮ ನೆಕ್ ಒಂಜಿ ಐನಾಜಿ ಚಮಚದಾತ್ ಸಣ್ಣ ರವೆ ಪಾಡೊಡು. ಉಂದೆಲ್ಲ ನಮ್ಮ ನೆಕ್ ಬೆರವನ್ಗ. ಒಂಜಿ ಐನೆರ್ದ್ ಆಜಿ ಚಮಚ ಯಾವುಂಡು ರಡ್ಡ್ ಕಪ್ಪು ಗೋಧಿ ಹಿಟ್ಟಿಗ್. ಇತ್ತೆ ತುಲೆ ಒಂದು ದಪ್ಪನ್ ತೋಜುಂಡು ಹಿಟ್ಟು, ಐಕ್ ಒಂಚೂರು ಯಾನ್ ನೀರ್ ಪಾಡ್ದು ಹದ ಸರಿ ಮಲ್ತೊನ್ವೆ. ದಾಯೆ ಪಂಡ ಒಂಜಿ ಅರ್ಧ ಗಂಟೆ ದೀವರೆಂಡು ರವೆ ಪಾಡ್ದತ ಅಂಚಾದ್ ಅದ ಹಿಟ್ಟದ ಹದ ಕರೆಕ್ಟ್ ಆದ್ ಬರ್ಪುಂಡು ತುಲೆ. ಈತ್ ಕನ್ಸಿಸ್ಟೆನ್ಸಿ ಇಪ್ಪೊಡು. ಒಂದು ಅರ್ಧ ಗಂಟೆ ಆಕಿನ ತುಲೆ ನಮ ಹಿಟ್ಟನ್ನು ಎಣ್ಣೆ ಸುರುಕೆ ಬೆಚ್ಚಾದಿಪ್ಪೊಡು, ಮೀಡಿಯಂ ಫ್ಲೇಮ್ಡ್ ದೀದಿಪ್ಪೊಡು ಗ್ಯಾಸ್ಡ್ ಎಣ್ಣೆ. ಐಕ್ ಒಂಜಿ ಮುಕ್ಕಾಲು ಚೌಂಟುದಾತ್ ಹಿಟ್ಟನ್ನು ಪಾಡ್ದು ನಮ ರಡ್ಡ್ ಸೈಡೆಲ್ಲ ಈ ಮಾಲ್ಪುರಿನ ಕಾಯ್ಪೊಡು ತುಲೆ. ಇತ್ತೆ ಒಂಜಿ ಸೈಡ್ ಕಾಯೊಂದು ಬತ್ತಂಡು ಅವೇನಿತೆ ಮಗ್ತದು ಪಾಡ್ಗ. ಮಗ್ತದು ಪಾಡ್ನಂತೆ ಜಾಗ್ರತೆಡ್ ರಡ್ಡ್ ಚಮಚ ಪತ್ತೊಂದು ಮಗ್ತು ಪಾಡ್ಲೆ, ಇಜಿಂಡ ಕೈಕ್ ಪೂರ ಎಣ್ಣೆ ರಟ್ಟುನ ಸಾಧ್ಯತೆ ಉಂಡು. ಇಂಚನೆ ನಮ್ಮ ರಡ್ಡ್ ಸೈಡ್ಲ ಒಂಜಿ ರಡ್ಡ್ ಸಲ ಮಗ್ತು ಪಾಡ್ದು ಮೀಡಿಯಂ ಫ್ಲೇಮ್ಡ್ ಒಂದೇನು ಮಾಲ್ಪುರಿನ ಕಾಯ್ಪೊಡು. ಒಂದು ಕಾಯ್ತದ ತುಲೆ ನನೊಂಜಿ ಚಮಚೊಡು ಇಂಚೈತ ಒತ್ತುದು ಎಣ್ಣೆನ್ ಪೂರ ದೆತ್ತೊನೊಡು. ದಾಯೆ ಪಂಡ ಮಾಲ್ಪುರಿ ಒಂತೆ ಎಣ್ಣೆನ್ ಜಾಸ್ತಿ ಒಯ್ಪುಂಡು ಅಂಚಾದ್. ನಿಕುಲು ಎಣ್ಣೆ ಬೊಡ್ಚಿಂದಾಂಡ ನೇಯ್ಟ್ಲ ಉಂದೆನ್ ಕಾಯ್ಪೊಲಿ. ನನೊರ ತುಲೆ ಯಾನ್ ಒಂಜಿ ಮುಕ್ಕಾಲು ಚಮಚದಾತ್ ಹಿಟ್ಟು ಪಾಡ್ದು ಇಂಚನೆ ನಮ್ಮ ರಡ್ಡ್ ಸೈಡ್ಲ ಮಾಲ್ಪುರಿನ ಒಂಜಿ ರಡ್ಡ್ ಸಲ ಮಗ್ತು ಮಗ್ತದು ಕಾಯ್ಪೊಡು. ಸೈಡ್ಗ್ ಕರುಮ್ ಕುರುಮಾದ್ ಮಧ್ಯ ಮೆದುವಾದ್ ಇಪ್ಪುಂಡು ಮಾಲ್ಪುರಿ ತುಲೆ. ಇತ್ತೆ ಉಂದುಲ ಆಂಡ್ ಉಂದೆಲ್ಲ ನಮ್ಮ ದೆತ್ತದ ದೀವೊನ್ಗ.
ಇಂಚನೆ ನಮ ಒಂಜಿ ರಡ್ಡ್ ಕಪ್ಪು ಹಿಟ್ಟುಡು ಏತ್ ಮಾಲ್ಪುರಿ ಆಪುಂಡು ನಿಕುಲೆ ತೂಲೆ, ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಈ ವಿಡಿಯೋ ಇಷ್ಟ ಆಂಡ ನಿಕಲ ಫ್ಯಾಮಿಲಿ ಫ್ರೆಂಡ್ಸ್ ನಗ್ಲ ಜೊತೆ ಶೇರ್ ಮಲ್ತೊನ್ಲೆ. ನಿಕಲ್ನ ಅಭಿಪ್ರಾಯನ ಕಮೆಂಟ್ ಮೂಲಕ ಪನಿಯರೆಗ್ ಮರಪೊಡ್ಚಿ. ಇಂಚನೆ ಒರಿದಿನ ಹಿಟ್ಟುಡು ಪೂರ ಮಾಲ್ಪುರಿನ ರೆಡಿ ಮಲ್ತೊನ್ಗ. ತುಲೆ ಒಂಜಿ ರಡ್ಡ್ ಕಪ್ಪು ಹಿಟ್ಟುಡು ನಮಕ್ ಏತ್ ಮಾಲ್ಪುರಿ ಆಂಡ ತುಲೆ. ನಿಕುಲು ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜ್ಜಿಂಡ ಸಬ್ಸ್ಕ್ರೈಬ್ ಮಲ್ಪರೆಗ್ ಮರಪೊಡ್ಚಿ. ಮುಲ್ಪ ಒಂಜಿ ಮಾಲ್ಪುರಿನ ನಿಕ್ಲೆಗ್ ಯಾನ್ ತುಂಡು ಮಲ್ತದ್ಲಾ ತೋಜ್ಪವೆ. ಏತ್ ಕ್ರಿಸ್ಪಿ ಆದ್ ಬೈದಣಂದು ನಿಕ್ಲೆಗ್ ತುಲೆ. ಏತ್ ಶೋಕ್ ಅದು ಕ್ರಿಸ್ಪಿ ಆದ್ ಬೈದಣ, ಸೈಡ್ ಕ್ರಿಸ್ಪಿ ಅಂಚನೆ ಮಧ್ಯ ಏತ್ ಮೆದುವಾದ್ ಬೈದಣ ತುಲೆ. ಖಂಡಿತ ನಿಕ್ಲೆಗ್ ಇಷ್ಟ ಆಪುಂಡು. ಅಪಂಡ ದಾಯಕ್ ತಡ ಗೋಧಿ ಹಿಟ್ಟು ಇತ್ತಂಡ ಇತ್ತನೆ ಈ ಮಾಲ್ಪುರಿನ ನಿಕ್ಲು ಇಲ್ಲಡ್ ಮಲ್ಪುಲೆ. ಮಸ್ತ್ ದಾಲ ನೆಟ್ಕ್ ಇಂಗ್ರೀಡಿಯೆಂಟ್ಸ್ ಲ ಬೊಡ್ಚಿ, ಮಸ್ತ್ ಸುಲಭಲ ಉಂಡು. ನನೊರ ಪನೊಂದುಲ್ಲೆ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಗ್ಲ ಜೊತೆ ಶೇರ್ ಮಲ್ತು ನಮ್ಮ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ಸೊಲ್ಮೆಲು.